ಸ್ವಾಗತವನ್ನು ನಾವೆಲ್ಲರೂ ಕೂಡ ನೋಡೋಣ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ ಶಿವಗಿರಿ ಮಠ ವರ್ಕಳ ರಮಶ್ರೀ ಆಸಿತ್ರ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದಾರೆ ಸಾಕ್ಷಿಯಾಗುತ್ತಿದ್ದೀರಿ ಅದಕ್ಕೆ ಸ್ಪಷ್ಟವಾದ ಪರಿಹಾರದಲ್ಲಿ ನಮ್ಮೆಲ್ಲರ ಸಾಮಾಜಿಕ ರಾಜಕೀಯ ತಿಳಿಕೊಳ್ಳಲು ಮೂಡಿ ಬಂದಿರುವ ಈ ಭವ್ಯವಾದ ಕಾರ್ಯಕ್ರಮಕ್ಕೆ ಇದೀಗ ವೇದಿಕೆಯಲ್ಲಿ ಒಂದು ಒಂದು ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಶತಮಾನದ ಮಹಾಪ್ರಸ್ಥಾನದ ಕಾರ್ಯಕ್ರಮಕ್ಕೆ ದೀಪ ಬೆಳೆದುವುದರ ಮೂಲಕ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ ಆಸ್ಟ್ರೇಲಿಯಾದ ಪಾರ್ಲಿಮೆಂಟ್ ಸಮ್ಮೇಳನದಲ್ಲಿ ಅರ್ಪಿಸಬೇಕು ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದಾರೆ ಜೋರಾದ ಚಪ್ಪಾಳೆಯ ಗೌರವ ಕೂಡ ಸಲ್ಲಿಕೆಯಾಗಲಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಔಚಿತ್ಯವನ್ನು ಹೆಚ್ಚಿಸಿರುವವರು ಮನೆ ಮುಖ್ಯ

ಕಾರ್ಯಕ್ರಮದಲ್ಲಿ ಇज्जತಿಯಾಗಬೇಕು ಅನ್ನುವಂತ ಮನೋಯೋಡನೆ ಕೆಸಿ ಬೇಡ್ ಗೋಂಪಲ್ ಸರ್ ಇಬ್ರಾ ಮಡಿ ಮಡಿ ಕಲಪಿಸುತ್ತಾ ಇದ್ದೇವೆ ಈ ಸನ್ಮಾನವನ್ನು ಇದೋನೇ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ರೈನೇ ಕಂದೆನ್ಷನ್ ಸಮಿತಿ ಎಐಸಿಸ್ ಅಬ್ ಆಪ್ಕೆ ನವೇದನ್ ಕೆ